ಹಾಯ್ ಎಲ್ರಿಗೂ ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಈ ರೆಸಿಪಿನ ಎಲ್ಲರೂ ನೋಡಿ ಮನೇಲಿ ನೀವು ಟ್ರೈ ಮಾಡಿ. ಇವತ್ತು ಈ ಸಿಂಪಲ್ ರಂಗೋಲಿ ಜೊತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ದೋಸೆಗೆ ಪರ್ಫೆಕ್ಟ್ ಮ್ಯಾಚ್ ಆಗಿರುವಂಥ ಕುಂಬಳಕಾಯಿಂದ ಒಂದು ಪಲ್ಯ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಮೇಲಿಂದ ಪರಂಗಿಕಾಯಿ ಆಟೋಮೆಟಿಕ್ಕಾಗಿ ಬಿದ್ದುಬಿಡ್ತು.
ಕಾಯಿ ಮೇಲಿಂದ ಬಿದ್ದರೆ ಹಣ್ಣಾಗಲ್ಲ, ಸೊ ಅದರಿಂದನೂ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ.
ಕುಕಿಂಗ್.
ಯಾರೆಲ್ಲ ಕುಂಬಳಕಾಯಿನ ಈ ರೀತಿ ಹೊಡಿತೀರಾ ನೀವು ಕಮೆಂಟ್ ಮಾಡಿ. ಪರಂಗಿಕಾಯಿ ಸಿಪ್ಪೆನೆಲ್ಲ ಮೇಲೆಲ್ಲ ಈ ರೀತಿ ಪೀಲ್ ಮಾಡಿಕೊಂಡು ಕುಂಬಳಕಾಯಿ ಬೀಜ ಎಲ್ಲ ತೆಗೆದು ನಮ್ಮಮ್ಮ ನೀಟಾಗಿ ಕಟ್ ಮಾಡಿಕೊಟ್ರು. ಕಟ್ ಮಾಡೋದು ಕಷ್ಟ ಅಂತ ನಮ್ಮ ಅಮ್ಮನ ಹತ್ರ ಕಟ್ ಮಾಡಿಸ್ಕೊಂಡು ಫಟಾಫಟ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ಪರಂಗಿಕಾಯಿ ಎಲ್ಲ ಇಸ್ಕೊಂಡು ಎಲ್ಲ ಚೆಲ್ಲಾಡ್ಕೊಂಡು ಆಟ ಆಡ್ತಾಯಿದ್ದ. ನೋಡೋಕ್ಕೆ ತುಂಬ ಕ್ಯೂಟಾಗಿತ್ತು. ನಾನು ಸಿಂಪಲ್ ವೀಡಿಯೋ ಮಾಡಿಕೊಂಡೆ ಅಷ್ಟೆ. ಮಕ್ಳ ಕೈಲಿ ಏನು ಕೊಟ್ಟರು ಸಾಕು, ಆಟ ಆಡಿಕೊಂಡು ಚೆಲ್ಲಾಡ್ಕೊಂಡು ಆಟ ಆಡ್ಬಿಡ್ತಾರೆ. ಅದನ್ನು ಕ್ಲೀನ್ ಮಾಡೋದು ನಮಗೆ ಗೊತ್ತು. ಆಟ ಆಡಿದಾದಮೇಲೆ ಅದನ್ನು ಚೆನ್ನಾಗಿ ವಾಶ್ ಮಾಡಿಟ್ಕೊಂಡು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಹಸಿರು ಮೆಣ್ಸಿನ್ಕಾಯಿ ಆಪ್ಷನಲ್ಲು ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಹಾಕೋಬೋದು. ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರುವಂಥ ಪರಂಗಿಕಾಯಿನ ಹಾಕ್ಕೊಳ್ಳೋಣ. ಪರಂಗಿಕಾಯಿನ ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ ಈ ಈ ರೀತಿ ಅಲ್ಲಿವರೆಗೂ ಫ್ರೈ ಮಾಡಬೇಕು. ಅದೆಲ್ಲ ಫ್ರೈ ಚೆನ್ನಾಗಾದಮೇಲೆ ನೆಕ್ಸ್ಟು ಸಾಂಬಾರು ಪೌಡರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಹುಣಸೆ ಹುಳಿ ಸೇರಿಸಿ ಚೆನ್ನಾಗಿ ಅದರಲ್ಲಿ ಬೇಯಿಸ್ಕೋಬೇಕು. ಸಾಂಬಾರು ಪುಡಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಕೊಂಡು ಅದಕ್ಕೆ ಸಾಲ್ಟ್ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಕಾಯಿ ತುರಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ರುಚಿಯಾದಂಥ ಪರಂಗಿಕಾಯಿ ಪಲ್ಯ ರೆಡಿಯಾಗಿರುತ್ತೆ. ನೆಕ್ಸ್ಟ್ ಕುಂಬಳಕಾಯಿ ಪಲ್ಯ ನೋಡೋಣ ಬನ್ನಿ. ಒಂದು ಅದನ್ನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಕುಂಬಳಕಾಯಿ ಹಾಕ್ಕೊಂಡು ಈ ರೀತಿ ಒಂದು ಮಿಕ್ಸ್ ಕೊಡಿ. ಕುಂಬಳಕಾಯಿನ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸಿದರೆ ತುಂಬ ಚೆನ್ನಾಗಿ ಬೇಯುತ್ತೆ. ಆ ನಂತರ ಸ್ವಲ್ಪ ಸಾಲ್ಟ್ ಹಾಕಿ ಸಾಲ್ಟ್ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದೆಲ್ಲ ಕುಂಬಳಕಾಯಿ ಬೆಂದಿರೋದು ಗೊತ್ತಾಗುತ್ತೆ. ಕೈಯಲ್ಲಿ ಪ್ರೆಸ್ ಮಾಡಿದ ತಕ್ಷಣ ಸ್ಮ್ಯಾಶ್ ಆಗುತ್ತೆ ಅದು. ನಂತರ ಅದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಮಾಡಿದ್ರೆ ಸಾಕು, ರುಚಿ ರುಚಿಯಾದ ಕುಂಬಳಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಈ ರುಚಿಯಾಗಿರುವಂಥ ಕುಂಬಳಕಾಯಿ ಪಲ್ಯ, ಪರಂಗಿಕಾಯಿ ಪಲ್ಯ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಪರ್ಫೆಕ್ಟಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಹೇಳಿ. Thank you so much.
ಒಟ್ಟಿನಲ್ಲಿ ಅಂಜನ ಇಡ್ತಿರೋಲ್ಲ, ನೋಡ್ಬೇಕು ಯಾರನ್ನಾರ. ಗೊತ್ತೋದ್ರೆ ಎಲ್ಲೂ ನೋಡಿಲ್ಲ ನಾನು. ಒಟ್ಟಿನಲ್ಲಿ ಊರುಗಳಿಗೆ ಹೋಗಿರ್ತಾರೆ.